ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಗುರು ಬಸವಣ್ಣನವರ ವಚನ ಹೀಗಿದೆ. ಹುತ್ತವ ಬಡಿದಡೆ ಹಾವು ಸಾಯಬಲ್ಲುದೇ ಅಯ್ಯ, ಅಘೋರ ತಪವ ಮಾಡಿದಡೇನು, ಅಂತರಂಗ ಆತ್ಮಶುದ್ಧಿಯಿಲ್ಲದವರನೆಂತು ನಂಬುವನಯ್ಯ ಕೂಡಲ ಸಂಗಮ ದೇವ. ಈ ವಚನದ ಸಾರ ಹೀಗಿದೆ. ನಮ್ಮ ಮನಸ್ಸಿನಲ್ಲಿರುವ ಆಸೆ, ಆಮಿಷ, ವಿಷಯ ವ್ಯಾಮೋಹಗಳನ್ನು ತೊರೆದಾಗ ಆತ್ಮಶುದ್ಧಿ. ಇಂತಹ ಆತ್ಮಶುದ್ಧಿ ಇಲ್ಲದೆ ಮಾಡುವ ಪೂಜೆ, ಪುನಸ್ಕಾರ, ಜಪ, ತಪಾದಿಗಳೆಲ್ಲವೂ ನಿರರ್ಥಕವಾಗಿವೆ. ಅದು ಹಾವನ್ನು ಕೊಲ್ಲಲು ಮೇಲಿನ ಹುತ್ತವನ್ನು ಬಡಿದಂತೆ ಬರೀ ದೇಹದಂಡನೆ ಮಾತ್ರ ಆಗುವುದು ಎಂಬ ಬಸವಣ್ಣನವರ ಸ್ಪಷ್ಟ ಭಾವ ಈ ವಚನದಲ್ಲಿ ವ್ಯಕ್ತವಾಗಿದೆ. ಶರಣು ಶರಣಾರ್ಥಿಗಳು.